ನಮಸ್ಕಾರ. ನೋಡಿ, ನೀರ್ ಎಷ್ಟು ಹೊರಗೆ ಬರ್ತಾ ಇದೆ ಅಂದ್ರೆ, ಆ ಕಡೆದ್ರಲ್ಲಿ ನೋಡಿ, ಅದು 3 HP, ಕೇವಲ 3 HP ನಲ್ಲಿ ನಿಮ್ಗೆ 2 ಇಂಚ್ ನೀರು ತುಂಬಾ ದೂರ ಹೊಡಿತಾ ಇದೆ. ಇದು 7.5 HP, 4 inch ನೀರು ಬರ್ತಾ ಇದೆ. 120 ಅಡಿ ದೂರ ಹೋಗೋಂತ ಸ್ಪ್ರಿಂಕ್ಲರ್ ಹಾಕಿದೀವಿ. ಈ ಮೋಡ ಇದೆ, ಸೂರ್ಯ ಇಲ್ಲ.
120.
ಸೂರ್ಯ ಇಲ್ಲದೆ ಇದ್ರು ನಿಮಗೆ ಸ್ಪ್ರಿಂಕ್ಲರ್ ಹೊಡಿತದೆ.
ಓಕೆ,
ಸೂರ್ಯ ಬೆಳಿಗ್ಗೆ ಬೇಗ ಬೇಕು ನಿಮ್ಗೆ, ಇದನ್ನ ಟರ್ನ್ ಮಾಡಬಹುದು.
ಹೌದು. ಓ, ಆ ತರ ಬೇಕಾದ್ರೆ ಮಾಡ್ಬೋದಾ?
ಹಾ, ಎಸ್ ಸರ್, ಹೌದು ಸರ್, ನೀವು ಟರ್ನ್ ಮಾಡ್ಬೋದು.
ಯಾವ ಕಡೆ ಬೇಕಾದ್ರೆ ಟರ್ನ್ ಮಾಡ್ಬೋದಾ? ಸೂರ್ಯ.
ನಿಯರ್ಲಿ 3600 RPM ಸುತ್ತುತ್ತೆ ನಿಮಿಷಕ್ಕೆ.
ಓಕೆ
ಆಮೇಲೆ ತುಂಬಾ ಕಡಿಮೆ ಬೆಳಕಲ್ಲಿ, ತುಂಬಾ ಕಡಿಮೆ ಸನ್ಲೈಟ್ ಅಲ್ಲಿ, ಸನ್ಲೈಟ್ ವೆದರ್ ಅಲ್ಲಿ ಸೊ ಹೆಚ್ಚು ಉತ್ಕೃಷ್ಟವಾಗಿ ನೀರು ಕೊಡ್ತದೆ.
ಓಕೆ ಮೋಡದ.
New technology control panel sir.
Okay,
Usually ಎಲ್ಲರೂ ಚೈನಾದಿಂದ ಇಂಪೋರ್ಟ್ ಮಾಡಿರೋದು IP20 ಹಾಕ್ತಾರೆ.
ಹೌದು.
This is purely IP65.
65.
IP65 ಏನಂದ್ರೆ ಮಳೆ, ಗಾಳಿ, ನೀರು ಮತ್ತೆ ಡಸ್ಟ್ ಎಲ್ಲದರಿಂದ ಒಳಗಡೆ ಇರೋ ಬೋರ್ಡ್ ಅನ್ನ ಪ್ರೊಟೆಕ್ಷನ್ ಮಾಡೋದು. ನಾವು ಬೈಫೇಶಿಯಲ್ ಅದಾನಿ solar ಅನ್ನು ಯೂಸ್ ಮಾಡ್ತೀವಿ ನಮ್ solar ಪ್ಯಾನಲ್ಸ್ಗೆಲ್ಲ. ಅಂದ್ರೆ ಸ್ವಲ್ಪ ಪ್ರೀಮಿಯಂ ಆಗಿರ್ತದೆ ಮಾಡಲ್ಸ್, ಕ್ವಾಲಿಟಿನೂ ಪ್ರೀಮಿಯಂ ಆಗಿರ್ತದೆ.
ಓಕೆ ಓಕೆ,
3 HP, 5 HP, 7.5 HP, 10 HP, 40 HP.
40 HP ಎಲ್ಲರೂ
2400 ಅಡಿ ಕೆಲಸ ಮಾಡುತ್ತೆ ಸರ್ solar ಅಲ್ಲಿ.
ಅಷ್ಟು ಮಾಡುತ್ತೆ.
2400 ಅಡಿ.
ಹೋ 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 ಹೋ.
ಎಲಿಮೆಂಟ್ ಎಲ್ಲ ಹೀಟ್ ಆಗ್ಬಾರ್ದು ಅಂತ ಹೇಳಿ ಎಲ್ಲ ಟ್ರಾನ್ಸ್ಫಾರ್ಮ್ಸ್ ಸಹ ಇದಾವೆ.
ಹಾಯ್ ಸರ್, ನಮಸ್ತೆ
ಹಾಯ್, ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಸರ್. ನಾನು ಚೆನ್ನಾಗಿದ್ದೀನಿ. ಇವತ್ತು ಕೃಷಿ ಮೇಳ ಬೆಂಗಳೂರಿಗೆ ಬಂದಿದ್ದೀವಿ, ಖುಷಿ ಅನ್ಸಿತ್ತು.
ಎಸ್ ಸರ್.
ಆಮೇಲೆ ನಿಮ್ಮ ಸ್ಟಾಲ್ಗೆ ವಿಸಿಟ್ ಕೊಟ್ರೆ ಸೊ ಇನ್ನೂ ಕರ್ನಾಟಕ ಜನತೆ, ರೈತ ಬಾಂಧವರಿಗೆ ಅನುಕೂಲ ಆಗುತ್ತೆ ಅನ್ಕೊಂಡು ನಿಮ್ಮನ್ನ ಹುಡ್ಕೊಂಡು ಬಂದಿದ್ದೀನಿ.
ಖಂಡಿತ ಸರ್, ಕೃಷಿ ಮೇಳ ಕೃಷಿಕರಿಗೆಲ್ಲ ಹಬ್ಬ. ಹಾಗಾಗಿ ಇದೊಂದು ಕೃಷಿ ಜಾತ್ರೆ ಅಂತಾನೆ ಹೇಳ್ಬೋದು, ರೈತರ ಹಬ್ಬ.
ರೈತರ ಹಬ್ಬ.
ಒಂದೇ ಸೂರಿನಡಿ ಎಲ್ಲಾ ಅವ್ರಿಗೆ ಬೇಕಾಗ ಎಲ್ಲಾ ವಿವರಣೆಗಳು ಮತ್ತೆ ಎಲ್ಲಾ ಮಾಹಿತಿಗಳು ಇಲ್ಲೇ ಸಿಗುತ್ತೆ ಸರ್. ಬೆಳೆ ಆಗ್ಬೋದು, ಕಟಾವಿಂತ ಬೆಳೆಯಿಂದ ಹಿಡಿದು ಕಟಾವ್ ತನಕ ಆ ಸೀಡ್ ಟು ಹಾರ್ವೆಸ್ಟ್ ಏನೇನ್ ಬೇಕು, ಮತ್ತೆ ಹಾರ್ವೆಸ್ಟ್ ಮಾಡ್ಲಿಕ್ಕೆಲ್ಲ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕು ಅನ್ನೋದು ಒಂದ್ ಸೂರಿನಡಿ ನಮ್ಮ GKVK ಅವರು, ಅಂದ್ರೆ ನಮ್ಮ ಯೂನಿವರ್ಸಿಟಿ ಅವರು ಒಂದೇ ಸೂರಿನಡಿ ಪ್ರತಿ ವರ್ಷ ರೈತರಿಗೆ ಅನುಕೂಲ ಆಗೋ ತರ ಒಂದು ಕೃಷಿ ಮೇಳ ಮಾಡ್ತಾ ಇದ್ದಾರೆ.
ಖಂಡಿತ ಸರ್,
ಇದು ರಾಷ್ಟ್ರ ಮಟ್ಟದಲ್ಲಿ ಅಂದ್ರೆ ಇಂಡಿಯನ್ ಲೆವೆಲ್ ಅಲ್ಲಿ ಅರೌಂಡ್ ನಾವು ಒಂದು 9ನೇ 10ನೇ ಬಿಗ್ಗೆಸ್ಟ್ ಅಗ್ರಿ ಎಕ್ಸ್ಪೋ ಅಂತ ಹೇಳ್ಬೋದು ನಾವು.
ಖಂಡಿತ ಸರ್, ಖಂಡಿತ
ಆಮೇಲೆ ಇದು 60ನೇ ವರ್ಷ, ನಾವು ಅವ್ರಿಗೂ ಶುಭಾಶಯಗಳನ್ನ ತಿಳಿಸ್ತೇವೆ.
ಖಂಡಿತ ಸರ್, ಧನ್ಯವಾದಗಳು ನಿಮ್ಗೂ. ಸರ್, ಈಗ ಯಾವ ತರ ಇದೆ? ನಿಮ್ ಸ್ಟಾಲ್ಗೆ ನೇರವಾಗಿ ಬಂದಿದ್ದೀವಿ, ಲೈವ್ ಆಗಿ ಬಂದಿದ್ದೀವಿ ಸೆಕ್ಷನ್ಗೆ.
ಸರ್ ಬನ್ನಿ ಸರ್, ಎಲ್ಲಾ ತರ ಮಾಹಿತಿನ ನಿಮ್ಮೊಟ್ಟಿಗೆ ನಾವು ಹಂಚ್ಕೊಂತೇವೆ. ನಾವು ಆಕ್ಚುಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಮುಂಜಾನೆಯಿಂದಾನೇ ನಮಗೆ ತುಂಬಾನೇ ಜನಗಳ ದಟ್ಟಣೆ ಇದೆ. ಇದಲ್ಲದೆ ನಾವು ಇಲ್ಲಿ ನಾವು ಒಂದು ಲೈವ್ ಡೆಮೋ ಮಾಡಿದೀವಿ ಸರ್.
ರೈತ ಬಾಂಧವರೆಲ್ಲ ಬರ್ತಾನೆ ಇದ್ದಾರೆ. ಓಕೆ,
ಇದಲ್ದೇನೆ ನಾವು ಸ್ಟಾಲ್ ಒಳಗಡೆ ಸ್ಟಾಲ್ ನಂಬರ್ 55, 56ರಲ್ಲಿ ನಾವು ಪ್ರಾಡಕ್ಟ್ ಡೆಮೋ ಮಾಡಿದೀವಿ ಇಟ್ಟಿದೀವಿ ಸರ್. ಈಗ ನಿಮ್ಗೇನ್ ಕಾಣ್ ಸಿಗ್ತಾ ಇದೆ, ಅದು 4 ಇಂಚಲ್ಲಿ 7.5 HP display ಇಟ್ಟಿದೀವಿ ಸರ್. ಈಗ ನೋಡಿ, ಮೋಡ ಸಂಪೂರ್ಣವಾಗಿ ಸೂರ್ಯನ್ ಕವರ್ ಆಗಿದೆ. ಈ ಹಿಂದೆ ಏನಿತ್ತು ಟೆಕ್ನಾಲಜಿ, ಬಿಸಿಲಿದ್ರೆ ಮಾತ್ರ solar ವರ್ಕ್ ಆಗ್ತಾ ಇತ್ತು.
ಹೌದೌದು, ಮೋಡನೆ.
ಇವಾಗ solar ಅಂತಂದ್ರೆ ಮೂರು ವಿಭಾಗದಲ್ಲಿ ನಾವು ಉತ್ಕೃಷ್ಟತೆ ಅಂದ್ರೆ ಗುಣಮಟ್ಟ ತಂದಿದೀವಿ ಸರ್. ಒಂದು ಪ್ಯಾನೆಲ್, solar panel ಅಲ್ಲಿ ಡೆವಲಪ್ಮೆಂಟ್ ಆಗಿದೆ.
Okay okay
ಎರಡನೇದಾಗಿ ಕಂಟ್ರೋಲರ್ ಪ್ಯಾನಲ್ ಮೇಲೆ ಡೆವಲಪ್ಮೆಂಟ್ ಆಗಿದೆ.
okay
ಮೂರನೇದಾಗಿ ನಮ್ದು ಮೋಟಾರ್ ಇದೇನಿದೆ ಇದು IPM PMSM ಅಂತ sir, integrated permanent magnetic synchronised motor ಅಂತ.
okay okay
so ಇದು RPM ಜಾಸ್ತಿ, nearly 3600 RPM ಸುತ್ತುತ್ತೆ ನಿಮಿಷಕ್ಕೆ.
okay okay
ಆಮೇಲೆ ತುಂಬಾ ಕಡಿಮೆ ಬೆಳಕಲ್ಲಿ, ತುಂಬಾ ಕಡಿಮೆ ಸನ್ಲೈಟ್ ಅಲ್ಲಿ, ಸನ್ಲೈಟ್ ವೆದರ್ ಅಲ್ಲಿ So ಹೆಚ್ಚು ಉತ್ಕೃಷ್ಟವಾಗಿ ನೀರು ಕೊಡ್ತದೆ.
okay. ಮೋಡದ ವಾತಾವರಣದಲ್ಲೂ
ಮಳೆ ಬೀಳ್ತಿದ್ರು ವರ್ಕ್ ಆಗುತ್ತೆ ಸರ್.
ನೀರು ಬರ್ತಾ ಇದೆ ಅದು.
ಸರ್ ಇದು 4 ಇಂಚ್ ನೀರಿದೆ ಸರ್.
ಓಹೋ ಮೋಡದ ವಾತಾವರಣದಲ್ಲಿ 4 ಇಂಚ್ ನೀರು.
4 ಇಂಚ್ ನೀರು ಬರ್ತಾ ಇದೆ ಸರ್.
ಓಕೆ,
ಈಗ ನೋಡಿ, ಸ್ವಲ್ಪ ನಿಮಗೆ ಲೈಟ್ ಕ್ಲಿಯರ್ ಆಗ್ತಾ ಹೋಗ್ತಾ ಇದೆ, ಹೀಲ್ಡ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಹೌದೌದು.
ಅಂದ್ರೆ ಮುಂಚೆ ಮೋಡದಲ್ಲಿ ವರ್ಕೆ ಆಗ್ತಿರ್ಲಿಲ್ಲ, ಈಗ ಅಟ್ಲೀಸ್ಟ್ ಒಂದು 70 to 80% yield ಬರ್ತಾ ಇದೆ ಸರ್.
ಓಕೆ, ಹೌದು ಅಲ್ವಾ?
ಎಸ್ ಸರ್, ನಮಸ್ಕಾರ. ಇದು ನಮ್ದು new technology control panel sir.
Okay,
Usually ಎಲ್ಲರೂ ಚೈನಾಯಿಂದ ಇಂಪೋರ್ಟ್ ಮಾಡಿರೋದು IP20 ಹಾಕ್ತಾರೆ.
ಹೌದು,
This is purely IP65.
65
IP65 ಏನಂದ್ರೆ ಮಳೆ, ಗಾಳಿ, ನೀರು ಮತ್ತೆ ಡಸ್ಟ್ ಎಲ್ಲದರಿಂದ ಒಳಗಡೆ ಇರೋ ಬೋರ್ಡ್ ಅನ್ನ ಪ್ರೊಟೆಕ್ಷನ್ ಮಾಡೋದು.
ಅಲ್ವಾ?
ಅದನ್ನ ಹೆಂಗ್ ಟೆಸ್ಟ್ ಮಾಡೋದು? ಈಗ ಓಡ್ತಾ ಇದೆಯಲ್ವಾ ಸರ್?
ಹೌದು, ಲೈವ್ ಆಗಿ ಓಡ್ತಾ ಇದೆ.
ಈಗ ನೋಡಿ ಸರ್, ನಾನು ಲೈವ್ ಅಲ್ಲಿ ನೀರ್ ಹಾಕ್ತೀನಿ ನೋಡಿ ಸರ್,
ಓಕೆ ಓಕೆ, ಏನೂ ಆಗಲ್ಲ ಅಲ್ವಾ?
ಏನೂ ಆಗಲ್ಲ ನೋಡಿ ಸರ್, ಅಲ್ಲಿ ನೀರ್ ಬರ್ತಾ ಇದೆ.
ಓಕೆ, ನೀರ್ ಹಂಗೆ ಬರ್ತಾ ಇದೆ, ಹಂಗೆ ವರ್ಕಿಂಗ್ ಇದೆ ಅಲ್ವಾ? ಓಕೆ, ಏನು ಆಗಲ್ಲ.
ಇದನ್ನ IP65 testing ಅಂತ ಹೇಳ್ತೀವಿ. ನೀವು ವಾಟರ್ ಪ್ರೆಷರ್ ಹಾಕ್ಬೋದು, ವಾಟರ್ ಪ್ರೆಷರ್ ಕೊಟ್ಬಿಟ್ಟು ನಾವು ಚೆಕ್ ಮಾಡ್ತೀವಿ ಸರ್.
ಓಕೆ ಓಕೆ, ಆ ಥರ ಬೇಕಾದ್ರು
ನಿಮಗೆ ರನ್ನಿಂಗ್ ಆಗ್ತಾ ಇದೆ ನೋಡಿ, ಡಿಸ್ಪ್ಲೇನು ಬರ್ತಾ ಇದೆ, RPM ಏನಿದೆ ಅಂತ ಹೇಳಿ.
ಓಕೆ, ತೋರಿಸ್ತಾ ಇದೆ,
ಸೊ ಏನು ಶಟ್ ಡೌನ್ ಆಗ್ಲಿಲ್ಲ, ಕಟ್ ಡೌನ್ ಆಗ್ಲಿಲ್ಲ. ಅಲ್ಗೂ ನಮಗ್ ಪ್ಯಾಚಸ್ ಇದೆ, ಬಟ್ ಆದ್ರೂ ಏನು ಶಟ್ ಡೌನ್ ಆಗಿಲ್ಲ, ಕಟ್ ಡೌನ್ ಆಗಿಲ್ಲ ಸರ್.
ಪ್ಯಾಚಸ್ ಇದೆ. ಓಕೆ, ರೈತರಿಗೆ ಇದು ಒಂಥರ ಅಡ್ವಾಂಟೇಜ್. ಹೊರಗಡೆ ಇದ್ರೆ ಮಳೆ ಬಂದ್ರೆ ಗಾಳಿ ಬಂದ್ರೆ ಏನೇ ಬರ್ಲಿ ಅದಲ್ವಾ?
100% ಸರ್, ಏನಾಗಲ್ಲ ಸರ್.
ಅಲ್ವಾ? ಸೂಪ್.
ಆಮೇಲೆ ನಾನು ಮುಟ್ತಾ ಇದ್ದೀನಿ ಈಗ ನೋಡಿ, ನೀರ್ ಹಾಕಿದ್ದೀನಿ, ಮತ್ತೆ ಯಾವ್ದು ವೈಬ್ರೇಟ್ ಆಗ್ಲಿ ಶಾಕ್ ಆಗ್ಲಿ ಏನು ಬರಲ್ಲ
ಹಾ ಹಾ, ಏನು ಬರಲ್ಲ ಅಲ್ವಾ? ರೈತರು ಸುಮಾರು ಜನ ಬಂದೋಗಿದಾರೆ ಅಂತ ಹೇಳಿದ್ರಿ, ಏನೇನ್ ಅಭಿಪ್ರಾಯ ತೋರಿಸಿದ್ರಿ ಸರ್ ಎಲ್ಲ?
ಸರ್. ಈಗ ರೈತರಿಗೆ ಜನರಲ್ ಆಗಿ ನೀರ್ ಬೇಕು, ಪವರ್ ಬೇಕು ಸರ್.
ಹೌದು
ಅವರಲ್ಲಿ ಶಕ್ತಿ ಇರ್ತದೆ, ಅವರಲ್ಲಿ ಆಲ್ರೆಡಿ ಎಲ್ಲ ಪ್ಲಾನ್ ಇರ್ತದೆ, ಏನ್ ಬೆಳಿಬೇಕು ಏನಂತ ಹೇಳಿ. ಆಮೇಲೆ ಮುಕ್ತವಾಗಿ ಮಾರುಕಟ್ಟೆ ಇದೆ, ಎಲ್ಲ ಇದೆ, ಬಟ್ ನೀರಿಲ್ಲ ಪವರ್ ಇಲ್ಲ ಅಂತಂದ್ರೆ ಅವ್ರು ಮಾರುಕಟ್ಟೆ ಇಟ್ಕೊಂಡು ಟೈಮ್ಲಿ ಸಪ್ಲೈ ಮಾಡಕ್ ಆಗಲ್ಲ ಸರ್. ನಿಮಗೆ ಗೊತ್ತಿರೋ ಪ್ರಕಾರ ಅವ್ರ ಏನೇ ಬೆಳೆಗಳನ್ನ ಬೆಳೆದ್ರು ನಿರ್ದಿಷ್ಟವಾಗಿ ಟೈಮಲ್ಲಿ ನೀರ್ ಕೊಟ್ಬಿಟ್ರೆ ಆ ಬೆಳೆಗಳಲ್ಲಿ ಇಳುವರಿ ಪ್ರಮಾಣನೂ ಹೆಚ್ಚಾಗ್ತದೆ.
ಹೌದು ಸರ್, 100%. ಹೌದು ಸರ್,
ಮತ್ತೆ ಮಾರ್ಕೆಟ್ ಆಗಿ ನಿಷ್ಕೃಷ್ಟವಾಗಿ ಇದೇ ಬೆಳೆಗೆ ಬೆಳಿಬೋದು ಅಂತ ಹೇಳಿ ಮಾಡ್ಬೋದು ಅವರು.
ಹೌದು
ಸೊ ಇವಾಗ ಇಲ್ಲಿ ಬಂದೋದಂತ ಸಾವಿರಾರು ರೈತರು ಹೇಳೋದು ನಮಗೆ ಉತ್ತಮವಾದ ಬೆಳೆ ಇದೆ, ನೀರಿಲ್ಲ, ಟೈಮ್ಲಿ ಪವರ್ ಇಲ್ಲ.
ಹೌದು,
ಪವರ್ ಇಲ್ಲದೆ ಇದ್ದಾಗ ಏನಾಗ್ತದೆ, ಬೆಳೆಗಳು ಹಾಳಾಗ್ತದೆ. ಇಲ್ಲಿ ನೋಡಿ ಎಲ್ಲ ಹಸಿರಾಗಿ ಹಾಕಿದೆ ಅಂದ್ರೆ ಟೈಮ್ಲಿ ನೀರ್ ಕೊಡ್ತಾರೆ ಬೆಳೆಗಳಿಗೆ.
ಖಂಡಿತ ಸರ್,
ಇದೊಂದು ಡಿವಿಷನ್ ಆಗಿ ಇಟ್ಟಿದ್ದಾರೆ, ಹಂಗಾಗಿ ಎಲ್ಲ ನಿಮಗೆ ಗ್ರೀನ್ ಕಾಣ್ತದೆ. ಅದೇ ರೈತನ ಹೊಲ್ಕೋದ್ರೆ ಇಷ್ಟು ಗ್ರೀನ್ ಕಾಣಲ್ಲ. ರೀಸನ್ ಏನಂದ್ರೆ ಅಲ್ಲಿ ವಾಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ರೈತ ಫೇಲ್ ಆಗಿರ್ತಾನೆ.
ಹೌದು, 100% ಸರ್.
ನೀವು ವಾಟರ್ ಮ್ಯಾನೇಜ್ಮೆಂಟ್ ನ ಪ್ರಾಪರ್ ಆಗಿ ಇಟ್ಕೊಂಡ್ರೆ ಇದ್ರೆ ಸೊ ಬೆಳೆಗಳು ಆಟೋಮೆಟಿಕಲಿ ಸಕ್ಸಸ್ ಆಗ್ತದೆ.
ಓಕೆ,
ಇದು ಸ್ವಲ್ಪ ದುಬಾರಿನೇ. solar ಬಂದು ಪ್ರಥಮ ಅಂದ್ರೆ ಆದಿಯಲ್ಲಿ ದುಬಾರಿ, ಮತ್ತೆ ನೀವು ಬಳಕೆ ಮಾಡ್ತಾ ಮಾಡ್ತಾ ಇದು ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಈಸಿ ಆಗ್ತದೆ.
ಹೌದು ಹೌದು ಸರ್,
2 ಅಥವಾ 3 ಒಳ್ಳೆ ಬೆಳೆ ಬೆಳ್ಕೊಂಡ್ರೆ, ಈಗ ನೋಡಿ ನಮ್ಮದು 3 HP ಬಂದು 1,70,000 ಇದೆ.
ಹೌದು ಹೌದು,
ನೀವೊಂದು 3 HP ಬಂದ್ರೆ ಅಪ್ ಟು 700 ಅಡಿ ಬಿಡ್ಬೋದು.
ಹೋ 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 ಹೋ,
700 ಅಡಿ ಡೆಪ್ತಿಗೆ ಇವತ್ತೊಂದು ಬೋರ್ವೆಲ್ ಕೊರ್ದು ಟ್ರಾನ್ಸ್ಫಾರ್ಮರ್ ಹಾಕೋಬೇಕು ಅಂದ್ರೆ 3 ಲಕ್ಷ ಆಗ್ತದೆ. ಇಲ್ಲಿ 1.70ರಲ್ಲಿ ಕೆಲಸ ಮುಗ್ದೋಗುತ್ತೆ ಅವ್ರಿಗೆ.
ಅಲ್ಲಿಗೆ ಬಂತು, ಕೆಲಸ ಮುಗ್ದೋಗುತ್ತೆ.
ಅಂದ್ರೆ ಸ್ವಲ್ಪ ಬುದ್ಧಿವಂತರಾಗ್ರಿ, ಪ್ರಾಮಾಣಿಕವಾಗಿ ಯೋಚನೆ ಮಾಡಿ ಸೋಲಾರಿಗೆ ಬನ್ನಿ.
100% ಸರ್.
ಮತ್ತೆ ನಮ್ಮಲ್ಲೂ ತುಂಬಾ ಬೇರೆ ಬೇರೆ ಕಂಪನಿಗಳಿದೆ.
ಹೌದು
ಎಲ್ಲ ಯಾವುದೇ ಕಂಪನಿಗಳ ಜೊತೆ ನೀವು ಒಡಂಬಡಿಕೆ ಮಾಡ್ಕೋಬೇಕಾದ್ರೆ ಕೂಲಂಕುಷ ಮಾಡ್ಕೊಂಡು ಪ್ರಾಮಾಣಿಕವಾಗಿ ಇದಾರಾ ಏನು, ಅವ್ರದ್ದು ಹಿನ್ನೆಲೆ ಏನಿದೆ, ಎಷ್ಟು ವರ್ಷದಿಂದ ಸರ್ವಿಸ್ ಅಲ್ಲಿ ಇದ್ದಾರೆ, ಎಲ್ಲದನ್ನು ನೋಡಿ ಅನುಕರಣೆ ಮಾಡ್ಕೊಂಡು ತಗೋಬೇಕಾಗ್ತದೆ.
ಹೌದು ಹೌದು
ಮತ್ತೆ ಅವ್ರ ಹತ್ರ ಯಾರ್ಯಾರು ಗ್ರಾಹಕರು ಹೊಂದಿದ್ದಾರೆ ಅವ್ರ ಡೀಟೇಲ್ಸ್ ಮಾಹಿತಿ ತಗೊಂಡು ಹೋದ್ರೆ ನೀವು ಮೋಸ ಹೋಗೋದ್ರಿಂದ ಕಮ್ಮಿ ಆಗ್ಬೋದು.
ಹೌದು
ಈಗ ವರ್ಸಿಲ್ ಏನಿದೆಯಲ್ಲ, ಇದು ಒಂದು ಸರಿಸುಮಾರು ಒಂದು 40 ವರ್ಷದ್ದು ವಿಶ್ವಾಸಾರ್ಹ ಕಂಪನಿ.
ಹೌದು
ವರ್ಸಿಲ್ ಏನು ಹೊರ ದೇಶದ್ದಲ್ಲ, ಇದು ನಮ್ದೇ ಪಕ್ಕದ ರಾಜ್ಯ ಆದ ಗುಜರಾತ್ ಅಲ್ಲಿ ಇದೆ. ಸಂಪೂರ್ಣವಾಗಿ ಇಂಡಿಜಿನಿಯಸ್ ಆಗಿದೆ, ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಇರೋದ್ರಿಂದ ನಿಮಗೆ ಎಫಿಷಿಯನ್ಸಿ ಜಾಸ್ತಿ. ನಮ್ಗೇನಾಗಿದೆ, ನಾವು 30 ವರ್ಷದ ಎಕ್ಸ್ಪೀರಿಯನ್ಸ್ ನ ಇನೋವೇಟ್ ಮಾಡಿದ್ದೀವಿ ಕಂಪನಿ.
ಹೌದು
ಇನೋವೇಟ್ ಮಾಡಿದ್ರಿಂದ ಎಫಿಷಿಯೆಂಟ್ ಆಗಿ ಫಾರ್ಮರ್ಸ್ ನ ಇನ್ನು ಹೇಗೆ ಅಭಿವೃದ್ಧಿ ಮಾಡ್ಬೋದು ಡೆವಲಪ್ಮೆಂಟ್ ವೈಸ್, ಮತ್ತೆ ಕೊಡ್ತಕ್ಕಂಥ ಪದಾರ್ಥಗಳಲ್ಲಿ ಹೇಗೆ ಗುಣಮಟ್ಟ ಆಗ್ಬೋದು ಇಲ್ಲೇ ನೋಡ್ಬೋದು.
ಹೌದು, ಕ್ವಾಲಿಟಿ ವೈಸ್ ನೋಡಿ ನೋಡಿ
ನೋಡಿ, ಜೆಟ್ಟಿಗೆಲ್ಲ ಹೋಗೋದೇ ಇಲ್ಲ ಅಂತಾರೆ, ಅಲ್ಲೂ ಸಹ 50% ನೀರು ಹೋಗ್ತಾ ಇದೆ.
ಅಲ್ಲಿ ಹೋಗ್ತಾ ಇದೆ
ಇಲ್ಲಿ ಆಲ್ಮೋಸ್ಟ್ 120 ಅಡಿ ದೂರಕ್ಕೆ ಜೆಟ್ ತಳ್ತಾ ಇದೆ ಸರ್.
ಅಲ್ವಾ? ಓಕೆ, ಇಲ್ಲೇ ಪ್ಯಾನಲ್ ಲೈವ್ ಆಗಿ ಇಟ್ಟಿದೀವಿ ಅಲ್ವಾ?
ಡೆಮೋನ್ಸ್ಟ್ರೇಷನ್ಸ್ ಇದೆ, ಇಲ್ಲೇ ಪ್ಯಾನಲ್ ಇದೆ, ಇಲ್ಲೇ ಲೈವ್ ಅಲ್ಲಿ ಇದೆ. ನಾವು ಯಾವುದೇ ಎಲೆಕ್ಟ್ರಿಕಲ್ ಏನ್ ಇನ್ಪುಟ್ ಮಾಡಿಲ್ಲ, ಸಂಪೂರ್ಣವಾಗಿ ಜೆಟ್ಟಲ್ಲೇ ರನ್ ಮಾಡ್ತಾ ಇದೀವಿ ಸರ್.
ಹೌದೌದು. Okay, super sir.
Sir, ನಮ್ಮಲ್ಲಿ solar ಪ್ಯಾನಲ್ ಅಲ್ಲಿ ಎರಡು ವಿಧ ಇದೆ.
Okay
ಅಂದ್ರೆ ಒಂದು ಬೈಫೇಶಿಯಲ್, ಒಂದು ಮೋನೋಫೇಶಿಯಲ್, ಆ ನಂತರದಲ್ಲಿ ಪಾಲಿ ಅಂತ ಹೇಳಿ. ಈಗ ನಾವು ಬೈಫೇಶಿಯಲ್ ಅದಾನಿ solar ಅನ್ನು ಯೂಸ್ ಮಾಡ್ತೀವಿ ನಮ್ಮ solar ಪ್ಯಾನಲ್ಸ್ಗೆಲ್ಲ. ಅಂದ್ರೆ ಸ್ವಲ್ಪ ಪ್ರೀಮಿಯಂ ಆಗಿರ್ತದೆ ಮಾಡಲ್ಸ್, ಕ್ವಾಲಿಟಿನೂ ಪ್ರೀಮಿಯಂ ಆಗಿರ್ತದೆ, ನಿಮಗೆ ಮೋಡದಲ್ಲೂ ಸಹ ಕೆಲಸ ಮಾಡ್ತದೆ.
okay ಅಲ್ವಾ?
ಇಲ್ಲಿ ನೋಡಿ, ಮೇಲೆ ಏನು ಅಬ್ಸರ್ವ್ ಆಗ್ತದೆ ಸನ್ಲೈಟ್, ಕೆಳಗಡೆಯಿಂದನೂ ಪಾಸ್ ಆಗ್ತಕ್ಕಂಥ ಸನ್ಲೈಟ್ ಅನ್ನು ಕೆಳಗಡೆಯಿಂದನೂ ಅಬ್ಸರ್ವ್ ಮಾಡ್ತದೆ.
ಕೆಳಗಡೆಯಿಂದನೂ ಹೀರ್ಕೊಳ್ಳುತ್ತೆ.
ಹೌದು, ಹಾಗಾಗಿ ಇದು ಗ್ಲಾಸ್ ಟು ಗ್ಲಾಸ್ ಮಾಡಲ್ಸ್ ಅಂತ ಹೇಳ್ತೀವಿ.
ಓಕೆ
ಸೊ ಇದು ನೀವು ನೋಡ್ತಾ ಇರೋದು ಹೆನ್ ಟೈಪ್ ಅಥವಾ ಪಿ ಟೈಪ್ ಇರ್ತಕ್ಕಂಥ ಸೆಲ್ಸ್ ಅಲ್ಲಿ ನಾವು ಇಟ್ಕೊಂಡಿದೀವಿ.
ಓಕೆ,
ಈಗ ನೀವು ನೋಡಿ, ಎರಡು ತರ ನಾವು ಸ್ಟ್ರಕ್ಚರ್ ಅನ್ನು ಹಾಕೊಂಡಿದೀವಿ.
ಹೌದು.
ಇದು ಒಂದು ರೊಟೇಟಬಲ್, ಅಂದ್ರೆ ನಿಮ್ಗೆ ಸೂರ್ಯ ಹತ್ತೋಗ್ತಾರೆ, ನೀವೇನಾದ್ರೂ ಫ್ರೀ ಇದ್ದೀರಾ ಅಥವಾ ಜಮೀನಲ್ಲಿ ನಿಮ್ ಲೇಬರ್ ಫ್ರೀ ಇದಾರೆ ಅಂದ್ರೆ ಸೂರ್ಯ ಬೆಳಿಗ್ಗೆ ಬೇಗ ಬೇಕು ನಿಮ್ಗೆ, ಇದನ್ನ ಟರ್ನ್ ಮಾಡ್ಬೋದು.
ಓಕೆ, ಹಾ ಹಾ ಹಾ, ಓಕೆ, ಹೌದು. ಓ, ಆ ತರ ಬೇಕಾದ್ರೆ ಮಾಡ್ಬೋದಾ?
ಹಾ, ಎಸ್ ಸರ್, ಹೌದು ಸರ್, ನೀವು ಟರ್ನ್ ಮಾಡ್ಬೋದು.
ಯಾವ ಕಡೆ ಬೇಕಾದ್ರೆ ಟರ್ನ್ ಮಾಡ್ಬೋದಾ? ಸೂರ್ಯ ಯಾವ ಕಡೆ ಇರ್ತಾನೆ ಆ ಕಡೆ ಟರ್ನ್ ಮಾಡ್ಬೋದು.
ಹಾ, ಈಗ ನೋಡಿ ಸೂರ್ಯ ಈ ಕಡೆ ಇದ್ದಾರೆ, ನಾವ್ ಹಿಂಗ್ ರೊಟೇಟ್ ಮಾಡ್ತೀವಿ, ಆ ಜಾಗ ಸಂಪೂರ್ಣ ವೇಸ್ಟ್ ಆಗ್ತದೆ.
Okay ಓಕೆ ಓಕೆ,
ಇನ್ನೊಂದು ಇದು ಫಿಕ್ಸ್ಡ್ ಟೈಪ್ ಮಾಡಿದೀವಿ ಸರ್, Fixed type.
ಫಿಕ್ಸ್ ಟೈಪ್ ಇದು. Okay,
ಇದನ್ನ ಅವ್ರು ಇನ್ನೂ ಒಂದು 12-14 ಅಡಿ ರೈಸ್ ಮಾಡ್ಕೊಂಡು ಕೆಳಗಡೆ ನೀವು GSW sheet ಹಾಕೊಂಡ್ರೆ ಇದು ರೈತರಿಗೆ ಒಂದು ಉಳಿಲಿಕ್ಕೆ ವಸತಿ ಆಗ್ತದೆ, ಅಥವಾ ಲೇಬರ್ ಶೆಡ್ ಆಗ್ತದೆ, ಅಥವಾ ಕುರಿ ಕೋಳಿ ಸಾಕಾಣಿಕೆ ಮಾಡ್ಕೋಬಹುದು, ಅಥವಾ ನಾಟಿ ಕೋಳಿ ಏನಾದ್ರೂ ಮಾಡ್ಕೋಬಹುದು.
ಹಾ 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 ಹಾ, ಓಕೆ, ಒಳಗಡೆ ಶೆಡ್ ಟೈಪ್ ಆಗುತ್ತೆ. ಓಕೆ
ಅದ್ಯಾವ್ದು ಬೇಡ ಅಂದ್ರೆ ತೆಂಗಿನ ತೋಟ ಅಡಿಕೆ ಏನಾದ್ರೂ ಇರೋರಿಗೆ ಅವ್ರು ಒಂದು ಶೆಡ್ ಆಗುನು ಸಹ ಯೂಸ್ ಮಾಡ್ಬೋದು ಸರ್.
ಅಲ್ವಾ?
ಎರಡು ಪರ್ಪಸ್ ಡಿಸ್ಪ್ಲೇ ಮಾಡಿದೀವಿ ಸರ್ ಇಲ್ಲಿ.
ಓಕೆ, ಜನರಿಗೀಗ ಕೆಳಗಡೆ ಏನು ಇಲ್ಲಕ್ಕಿಲ್ಲ, ನಮ್ಗೆ ಸೂರ್ಯನ್ ಇಂಪಾರ್ಟೆಂಟು, ಸೂರ್ಯ ಯಾವ ಕಡೆ ಬರ್ತಾನೆ ಆ ಕಡೆ ಬೇಕಂದ್ರೆ ಈ ತರ ಬೇಕಾದ್ರೆ ಮಾಡ್ಕೋಬಹುದು.
ಹಾ ಸರ್, ಯಾರಿಗೆ ಎಫಿಷಿಯನ್ಸಿ ಜಾಸ್ತಿ
ಇದೊಂದು ಅಡ್ವಾಂಟೇಜ್ ಸರ್, ಡಿಸ್ಅಡ್ವಾಂಟೇಜ್ ಅನ್ನೋ ಮಾತೇ ಇಲ್ಲ ಅಲ್ವಾ?
ಸರ್? ಡಿಸ್ಅಡ್ವಾಂಟೇಜಸ್ ಅನ್ನೋದಕ್ಕಿಂತ ಪ್ಲೇಸ್ ಯುಟಿಲಿಟಿಗೆ ಮಾತ್ರ ಡಿಸ್ಅಡ್ವಾಂಟೇಜಸ್ ಹೇಳ್ತೀವಿ, ಬೇರೆ ವಿಚಾರದಲ್ಲಿ ಎರಡು ಅಡ್ವಾಂಟೇಜಸ್ ಇದೆ.
ಅಷ್ಟೇ. ಹಾ, ಅದನ್ನ ಹೇಳಿ ಸರ್ ಜನರಿಗೆ ಮತ್ತೆ ಒಂಥರ. ಹಾ ಹಾ ಹಾ, ಅಂದ್ರೆ ಅವ್ರು ಯಾವ ಕಡೆ ಬೇಕು ಸೂರ್ಯನ ಕಡೆ, ಯಾಕಂದ್ರೆ ರೊಟೇಷನ್ ಯಾವ ಕಡೆ ಮಾಡ್ತಾರೆ ನೀರು ಆ ಕಡೆ ಬರುತ್ತೆ ಅವ್ರಿಗೆ.
ಎಸ್ ಸರ್, ನೋಡಿ ಈಗ ಇದು 3 HP ಓಡ್ತದೆ.
ಓಕೆ,
ಈಗ ನಾನು ನೋಡಿ ಈ ಮೋಡದಲ್ಲೂ ಸ್ಪ್ರಿಂಕ್ಲರ್ ಅನ್ನ ಆನ್ ಮಾಡ್ತೇನೆ ನೋಡಿ.
ಮೋಡದಲ್ಲೂ ಸ್ಪ್ರಿಂಕ್ಲರ್.
ಹಾ ನೋಡಿ, ಇಲ್ಲಿ ಸ್ಪ್ರಿಂಕ್ಲರ್ ಇದೆ, ಹಾ ಮೋಡ ಇದೆ, ಮೋಡದಲ್ಲೂ ನಮ್ದು ಸ್ಪ್ರಿಂಕ್ಲರ್ ಹೊಡೆದು ಕೊಡ್ತದೆ.
ಓಕೆ, ಮೋಡದ ವಾತಾವರಣ ವೀಕ್ಷಕರೇ ನೋಡಿ. ಓಕೆ, ರೈತ ಬಾಂಧವರೇ ನೋಡಿ ಕಾಣ್ತಾ ಇದೆ ಎಲ್ಲಾ ಕೃಷಿ ಮೇಳದಲ್ಲಿ ಎಲ್ಲಾ ಸ್ಟಾಲ್ಗಳು A to Z ನೋಡಿ ಕಾಣ್ತಾ ಇದೆ. ಬನ್ನಿ ಸರ್. ಸರ್ ನಮಸ್ಕಾರ, ನೇರವಾಗಿ ಸ್ಟಾಲ್ಗೆ ಬಂದಿದೀವಿ ಈಗ.
ನಮಸ್ಕಾರ ಸರ್, ಬನ್ನಿ. ಎಸ್ ಸರ್, ಆಗ್ಲೇ ನಾವು ಅಲ್ಲಿ ಲೈವ್ ಡೆಮೋ ನೋಡ್ಕೊಂಡ್ವಿ. ಈಗ ಇಲ್ಲೊಂದು ಸ್ಟಾಲ್ ಮಾಡಿದೀವಿ. ಇಲ್ಲಿ ಲೈವ್ ಪ್ರಾಡಕ್ಟ್ ಅಲ್ಲಿ ಇತ್ತು, ಇಲ್ಲಿ ಪ್ರಾಡಕ್ಟ್ ಅನ್ನ ಡಿಸ್ಪ್ಲೇ ಮಾಡ್ಕೊಂಡಿದೀವಿ.
ಓಕೆ
ಇಲ್ಲಿ ಕಂಟ್ರೋಲ್ ಪ್ಯಾನಲ್ ಇದೆ.
ಓಕೆ
ಕಂಟ್ರೋಲ್ ಪ್ಯಾನಲ್ ಹೇಗೆ ವರ್ಕ್ ಆಗ್ತದೆ ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ
ಅಲ್ಲಿ ವರ್ಕಿಂಗ್ ಯೂನಿಟ್ ಇಟ್ಟಿದ್ವಿ, ಇಲ್ಲಿ ಜಸ್ಟ್ ಡೆಮೋ ಇಟ್ಟಿದೀವಿ.
okay,
Start from 3 HP, 5 HP, 7.5 HP, 10 HP, 40 HP.
40 HP ಎಲ್ಲರೂ
2400 ಅಡಿ ಕೆಲಸ ಮಾಡುತ್ತೆ ಸರ್ solar ಅಲ್ಲಿ.
ಅಷ್ಟು ಮಾಡುತ್ತೆ.
2400 ಅಡಿ.
ಹೋ
ಇದು 40 HP. ಅಂದ್ರೆ ಇದು ಸಂಪೂರ್ಣ ಸ್ಟೈನ್ಲೆಸ್ ಸ್ಟೀಲ್ ಬಾಡಿನೇ ಹೊಂದಿದೆ. ಅದಕ್ಕೆ ಬೇಕಾಗಂತ V6 pump ಇಲ್ಲಿ ಇಡಕ್ಕಾಗಲ್ಲ ಅಂತ ಹೇಳಿ ನಾವು ಇಟ್ಟಿಲ್ಲ. ತುಂಬಾ ಹೈಟ್ ಬರುತ್ತೆ, 6 ಅಡಿ ಬರುತ್ತೆ, ಅದನ್ನ ಇಟ್ಟಿಲ್ಲ ಸರ್.
ಓಕೆ ಓಕೆ,
ಇದು ಕೇಬಲ್ ಎಲ್ಲ ಸಿಂಗಲೇ ಬರುತ್ತೆ sir, up to 50 HP. ಈ ಕೇಬಲ್ ದಪ್ಪ ನೋಡಿ, ಇದೊಂದು 16 ಸ್ಕ್ವೇರ್ mm ಇದೆ.
ಸಿಂಗಲೇ ಬರುತ್ತೆ.
ಹೊಟ್ಟೆ ಹಸಿವು ಆದ್ರೆ ಎತ್ಲಿಕ್ಕೂ ಆಗಲ್ಲ ಸರ್.
ಏನ್ ಸರ್ ಇದು ಎಷ್ಟು ಹೆವಿ ಇದೆ ಅಲ್ವಾ? ಖಂಡಿತ ಖಂಡಿತ, ಹೌದು.
ಎಸ್ ಸರ್. ಇನ್ನ ನಮ್ದೆಲ್ಲ ಕಂಟ್ರೋಲ್ ಪ್ಯಾನಲ್ಸ್ ಇದೆ.
ಓಕೆ
ಸ್ಟಾರ್ಟ್ ಫ್ರಮ್ 5 HP ಇಂದ ಹಿಡಿದು ಅಪ್ ಟು 20 HP, 25 HP ತನಕ ವೈಡ್ ರೇಂಜ್ ಇದೆ.
ಓಕೆ,
ಆಮೇಲೆ ಅಲ್ಲಿ ನಿಮ್ಗೆ ನಾವು ಸಣ್ಣ ಸಣ್ಣ ಮೋಟರ್ ತೋರಿಸ್ತೀವಿ ಅಂತ ಹೇಳಿದ್ವಿ, ಸ್ಮಾಲ್ ಆಗಿದೆ.
ಹೌದು. ಓಕೆ
ಎಲಿಮೆಂಟ್ ಎಲ್ಲ ಹೀಟ್ ಆಗ್ಬಾರ್ದು ಅಂತ ಹೇಳಿ ಎಲ್ಲ ಟ್ರಾನ್ಸ್ಫಾರ್ಮ್ಸ್ ಸಹ ಇದಾವೆ.
ಓಕೆ,
ಕೃಷಿ ಮೇಳ ಅಂದ್ರೆ ರೈತರೇ ಬರ್ತಾರೆ, ಅವ್ರಿಗೆ ಕ್ಯೂರಿಯಾಸಿಟಿ ಇರ್ತದೆ ಈ ಪಂಪ್ ಅಂತ ಹೇಳಿ.
ಹೌದು
ಕೆಲವ್ರಿಗೆ ಇನ್ನೂ ಗೊತ್ತಿಲ್ಲ, ಮಾಹಿತಿ ಇಲ್ಲ IPM PMSM ಅಂದ್ರೆ ಏನು ಅಂತ.
ಹೌದು
ಆದ್ರೆ ಅಲ್ಲಿ ಲೈವ್ ಡೆಮೋಗೆ ಏನ್ ಬರ್ತಾರೆ ಜನ, ಅವಾಗ ಅವ್ರಿಗೆ ಒಂದು ಕಾನ್ಸೆಪ್ಟ್ ಅರ್ಥ ಆಗ್ತದೆ.
ಹೌದು. ಓಕೆ
ಇಂಡಕ್ಷನ್ ಮೋಟಾರ್ ಹೇಗ್ ಪರ್ಫಾರ್ಮ್ ಮಾಡ್ತದೆ, IPM PMSM motor ಹೇಗ್ ಪರ್ಫಾರ್ಮ್ ಮಾಡ್ತದೆ ಅಂತ ಆಗ ಅವ್ರಿಗೆ ಅದು ಅರ್ಥ ಆಗ್ತದೆ ಸರ್.
ಓಕೆ ಸರ್, ಕಸ್ಟಮರ್ ಎಲ್ಲ ಬರ್ತಾ ಇದಾರೆ ಹಂಗೆ ಅಲ್ವಾ?
ತುಂಬಾನೇ ಸರ್, ತುಂಬಾ ಜೋರಿದೆ sir.
ಎನ್ಕ್ವೈರೀಸ್ ಎಲ್ಲ ಅಲ್ವಾ?
Yes sir, yes sir, yes sir, yes sir.
okay, ಖುಷಿ ಅನ್ಸಿದೆ ಎಲ್ಲ. Okay okay sir, thank you.
Thank you sir, thank you.